ಹಾಯ್ ಹಲೋ ಅಣ್ಣತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ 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 ಸ್ವಾಗತ. ಇದೀಗ ಬಂದ ಸುದ್ದಿ ಪ್ರಕಾರ ಮುಂಜಾನೆ ಎದ್ದು ಬಿಗ್ ಬಾಸ್ ಅವರಿಗೆ ಚಲೋ ಕೆಲಸನ ಕೊಟ್ಟಾನ. ಎಲ್ಲರೂ ಅರ್ಬಿ ಬಾಕಿಟ್ನ್ಯಾಗ ಹಾಕ್ಯಂಬಂದು ಅಲ್ಲಿಡ್ರಿ, ಇಟ್ಟು ನಿಮಗೆ ಎಲ್ಲರಿಗೆ ಕೆಲಸ ಕೊಡ್ತಾನಂತ. ಬಿಗ್ ಬಾಸ್ ಚಲೋ ಎಲ್ಲರಿಗೆ ಒಂದೊಂದು ಕೆಲಸ ಬರೋಬ್ಬರಿ ಕೊಟ್ಟಾನ. ಅದ್ರಾಗ ಧ್ರುವಂತಗ ಧ್ರುವಂತ ಧ್ರುವ ಅಣ್ಣ ನಿನ್ನೆ ಅಶ್ವಿನಿ ಮೇಲೆ ಫುಲ್ ಖಡಕ್ಕಾಗಿ ಮಾತಾಡಕುಂತಾನ. ಆದ್ರೆ ಸ್ವಲ್ಪ ನಿನ್ನೆ ಕೇಕ್ ತಿಂದಾನಂತ, ಹೊಟ್ಟೆ ತುಂಬ ಕೇಕ್ ತಿಂದಾನ. ಸುದೀಪ್ ಅಣ್ಣ ನಗ ಕುಂತಿದ್ದ, ಏನು ರೀ ಅವ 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 ಕಪ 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 ತಿಂತಾನ. ಹೌದು ಬಿಡ್ರಿ, ಅವ ಮೆಚ್ಚಬೇಕು ಅವನು. ಜೈ ಮಕ್ಕಳ ಅಂತಾನ, ದೇವರು ಕಾಪಾಡಕುಂತಾನ ಅವನ. ಏನಿಲ್ಲ, ಸ್ವಲ್ಪ ನಿನ್ನೆ ಕೇಕ್ ತಿಂದಿದ್ನಲ್ಲ, ಹೊಟ್ಟೆ ಗ್ಯಾಸ್ ಆಗಿತ್ತಂತ. ಅದಕ್ಕೆ ಬಿಗ್ ಬಾಸ್ ಅವರು ಕರ್ಕೊಂಡು ಹೋಗಿ ಒಂದು ಇಂಜೆಕ್ಷನ್ ಮಾಡ್ಸ್ಯಾನ ಮಾಡಿಸಿ ಮನೆಗೆ ಹೊಳ್ಳಿ ಕೈ ಬಿಟ್ಟಾರ. ಅದ್ರಾಗ ಕೈ ಬಿಟ್ಟಿಂದ ಗುಳ್ಗೆ ತೊಗೊಂತಾನ ಇಲ್ಲ, ಯಾರಿಗೇನಾಗಿಲ್ಲ, ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಇದು ಹಂಗೆ ಕಾಮಿಡಿಗೋಸ್ಕರ ನಾ ವಿಡಿಯೋ ಮಾಡ್ತಾ ಇರೋದು. ತಪ್ಪಿದ್ರೆ ಕಾಮೆಂಟ್ನ್ಯಾಗ ಹೇಳ್ರಿ, ಸಿಟ್ಟು ಬಂದ್ರೆ ಅಲ್ಲೇ ಬೈದು ಸುಮ್ಮನೆ ಬಿಡ್ರಿ. ನಾವೇನು ಕೆಟ್ಟದ್ದು ಮಾಡಾಕುಂತಿಲ್ಲ, ಚಲೋದು ಮಾಡಾಕುಂತೀವಿ. ನಿಮಗೆ ಆಗಾಗ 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 ಬೇಜಾರು ಕಳ್ಯಾಕ ಒಂದೊಂದು ವಿಡಿಯೋ.